ನಮಸ್ಕಾರ. ಅರಿವಿನ ದಾರಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಿಮ್ಮೊಂದಿಗೆ ಈ ದಾರಿಯಲ್ಲಿ ನಡೀತಾ ನಮಗೂ ಕೂಡ ಕಲಿಯೋದಕ್ಕೆ ಬಹಳಷ್ಟು ಸಿಗ್ತಾ ಇದೆ. ಜೀವನದ ಈ ಯಾತ್ರೆಯಲ್ಲಿ ನಾವು ಎಷ್ಟು ಕಲಿತೇವೋ ಅಷ್ಟು ಮುಂದುವರಿತೇವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಕೆಲವೊಂದು ಸಾರಿ ಕಲಿಸೋರು ನಮಗೆ ಕಲಿಸೋ ಪ್ರಯತ್ನವನ್ನು ಮಾಡ್ತಾರೆ. ಆವಾಗ ನಾವು ಕಲೀಲಿಲ್ಲ ಅಂದಾಗ ಜೀವನದ ಪರಿಸ್ಥಿತಿಗಳೇ ನಮಗೆ ಕಲಿಸುವಂಥ ಕೆಲಸ ಮಾಡ್ತವೆ. ಬನ್ನಿ, ಇವತ್ತು ಮತ್ತಷ್ಟು ಹೊಸ ಮಾತುಗಳನ್ನ ಕಲಿಯೋಣ. ನಮ್ಮೊಂದಿಗೆ ಸ್ಟುಡಿಯೋದಲ್ಲಿದ್ದಾರೆ ರಾಜಯೋಗಿನಿ ಬ್ರಹ್ಮಕುಮಾರಿ ರವಿಕಲಾ ಅಕ್ಕನವರು. ಅಕ್ಕನವರೇ, ಸ್ವಾಗತ. ಜೀವನದ ಯಾತ್ರೆಯನ್ನು ಸುಗಮವಾಗಿ ಮಾಡಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಾರೆ. ಎಲ್ಲರ ಜೀವನದಲ್ಲೂ ಆನಂದ ಇರಬೇಕು, ಖುಷಿ ಇರಬೇಕು ಅಂತ ಸಹಜವಾಗಿ ಎಲ್ಲರೂ ಬಯಸ್ತಾರೆ. ಅದು ಎಷ್ಟು ಸಹಜವಾಗಿ ಬಯಸ್ತಾರೋ ಅಷ್ಟೇ ಸಹಜವಾಗಿ ಇರೋದಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋದು ಈಗಿನ ಕಾಲಕ್ಕೆ ಸತ್ಯ. ಮೊದಲು ಹಾಗಿತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ವಿಚಾರ ಮಾಡಿದಾಗ, ಕೇಳಿದಾಗ, ನಮ್ಮ ಹಿರಿಯರ ಜೊತೆ ಮಾತನಾಡಿದಾಗ ಅನ್ಸುತ್ತೆ, ಮೊದಲಿನ ಕಾಲದಲ್ಲಿ ಜೀವನ ಎಷ್ಟು ಕಷ್ಟ ಇರಲಿಲ್ಲ ಅಂತ ಹೇಳ್ತಾರೆ. ಆದರೆ ಈಗಿನ ಕಾಲದಲ್ಲಿ ಜೀವನ ಕಷ್ಟ ಆಗ್ತಾ ಇದೆ, ಸಹಜ ಇದ್ದಿದ್ದು ಅಸಹಜ ಆಗ್ತಾ ಇದೆ. ಇದನ್ನ ನಾವೇ ಅಸಹಜವಾಗಿ ಮಾಡಿದೆವೋ, ಈ ಕಷ್ಟಗಳನ್ನು ನಾವೇ ಹುಟ್ಟು ಹಾಕೊಂಡಿದ್ದೆವೋ, ಅಥವಾ ಕಾಲಕ್ಕೆ ತಕ್ಕಂಗೆ ಈ ಕಷ್ಟಗಳು ಬಂದಿದಾವೆಯೋ ಅನ್ನೋದು ವಿಚಾರ ಮಾಡುವಂತ ಮಾತು. ನಿಮ್ಮ ಅಭಿಪ್ರಾಯ ಏನು ಈ ಮಾತಿಗೆ?
ಒಂದು ಕಥೆ ನೆನಪಾಗ್ತದೆ. ಏನಂದರೆ, ತೆನಾಲಿ ರಾಮಕೃಷ್ಣನ ಕಥೆ. ಒಂದು ಗೆರೆ ಎಳಿತಾನೆ ಕೃಷ್ಣದೇವರಾಯ ರಾಜ ತನ್ನ ಸಭೆಯ ಎಲ್ಲ ಮಂತ್ರಿಗಳಿಗೆ ಹೇಳ್ತಾನೆ, ಈ ಗೆರೆಯನ್ನು ಮುಟ್ಟದೆ ಈ ಗೆರೆಯನ್ನು ಸಣ್ಣದು ಮಾಡಿ ಅಂತ. ಎಲ್ಲ ವಿಚಾರ ಮಾಡ್ತಾರೆ, ಮುಟ್ಟದೆ ಇದನ್ನು ಹೆಂಗೆ ಸಣ್ಣದು ಮಾಡೋದು, ಇದು ಕತ್ತರಿಸ್ಲಿಕ್ಕೆ ಬರಲ್ಲ, ಅಳಿಸ್ಲಿಕ್ಕೆ ಬರಲ್ಲ, ಏನು ಮಾಡ್ಲಿಕ್ಕೆ ಬರಲ್ಲ, ಆದರೂ ಸಣ್ಣದು ಹೆಂಗೆ ಮಾಡೋದು ವಿಚಾರ ಮಾಡ್ತಾರೆ. ಅದು ತಲೆಗೆ ಹೋಗಲ್ಲ. ಬುದ್ಧಿವಂತ ತೆನಾಲಿ ರಾಮಕೃಷ್ಣ ಅದ್ರ ಪಕ್ಕಕ್ಕೆ ಇನ್ನೊಂದು ಉದ್ದನ ಗೆರೆ ಎಳೆದ್ಬಿಡ್ತಾನೆ. ಉದ್ದನೆ ಗೆರೆ ಎಳೆದಾಗ ಇದು ಆಟೋಮೆಟಿಕಲಿ ಸಣ್ಣದಾಗೇ ಬಿಟ್ಟಲ್ಲ, ಕಂಪ್ಯಾರಿಟಿವ್ಲಿ that become smaller.
ನಿಜ.
ಅದೇ ರೀತಿ ತಾವು ಕೇಳಿದ ಪ್ರಶ್ನೆಗೆ ನನ್ನ ವಿಚಾರ ಅಂದರೆ, ನಮ್ಮ ದೃಷ್ಟಿಕೋನ, ನಮ್ಮ ಪರ್ಸ್ಪೆಕ್ಟಿವ್, ಅದಕ್ಕನುಗುಣವಾಗಿ ಸಮಸ್ಯೆ ದೊಡ್ಡದಾಗ್ತದೆ, ಸಮಸ್ಯೆ ಸಣ್ಣದಾಗ್ತದೆ. ಉದಾಹರಣೆಗೆ ದೊಡ್ಡ ಆಲದ ಮರ, ಆ ಮರದ ಕೆಳಗಡೆ ನಾನು ನಿಂತ್ಕೊಂಡಿದ್ದೇನೆ. ಬಹಳ ಸಣ್ಣ ಆ ದೊಡ್ಡ ಆಲದ ಮರದ ಕೆಳಗೆ ನಾನು ಬಹಳ ಚಿಕ್ಕವನು. ಮೇಲ್ಗಡೆ ಆಕಾಶನೂ ಕಾಣ್ತಾ ಇಲ್ಲ, ಅಷ್ಟು ದಟ್ಟವಾಗಿ ಬೆಳೆದಿದೆ, ಎಲೆಗಳಿಂದ ಕೂಡಿದೆ. ಅವಾಗ ನಾನು ಬಹಳ ಸಣ್ಣವನು ಅನ್ನಿಸ್ತದೆ. ಆದರೆ ಅದೇ ನಾನು ಇನ್ಯಾರ್ದೋ ರಿಲೇಟಿವ್ಸ್ ಮನೆಗೆ ಪ್ರೋಗ್ರಾಮ್ಗೆ ಹೋಗೇನೆ, by road I am coming back. ಆ ದೂರದಿಂದಲೂ ಸಹ ನನ್ನೂರಿನ ಆಲದ ಮರ ಕಾಣ್ತದೆ. ಅಲ್ಲಿಂದ ನೋಡುವಾಗ ಅದರ ಸೈಜು ಸ್ವಲ್ಪ ಸಣ್ಣದಾಗಿ ಕಾಣ್ತದೆ. ಕೆಳಗಡೆ ನಿಂತು ನೋಡಿದಾಗ ಆಕಾಶ ಕಾಣ್ತಾ ಇರಲಿಲ್ಲ, ಅಷ್ಟು ದೊಡ್ಡದಾಗಿ ಬೃಹದಾಕಾರವಾಗಿ ಕಾಣ್ತಾ ಇತ್ತು. ಅದ್ರ ದೂರದಿಂದ ನೋಡುವಾಗ ಸ್ವಲ್ಪ ಸಣ್ಣದು, ಕಂಪ್ಯಾರಿಟಿವ್ಲಿ ಸ್ವಲ್ಪ ಸಣ್ಣದಾಗಿ ಕಾಣ್ತದೆ. ಇನ್ನು ನನ್ನ ಊರಿಗೆ ಸಮೀಪದಲ್ಲಿ ಏರ್ಪೋರ್ಟ್ ಇದೆ. ಅಲ್ಲಿಂದ ನಾನು ಎಲ್ಲೋ ನನ್ನ ರಿಲೇಟಿವ್ಸ್ ಲಂಡನ್ನೋ ಅಮೇರಿಕನೋ ಇನ್ನೆಲ್ಲೋ ಇದ್ದಾರೆ, ನಾನು ಪ್ಲೇನಲ್ಲಿ ಹೋಗ್ತಾ ಇದ್ದೇನೆ. ಅಲ್ಲಿಂದಲೂ ಸಹ ಆ ಮರವನ್ನು ನಾನು ನೋಡ್ಲಿಕ್ಕೆ ಸಾಧ್ಯ, ಮೇಲಿನಿಂದಲೂ ನಾನು ಆ ಮರವನ್ನು ನೋಡ್ಲಿಕ್ಕೆ ಸಾಧ್ಯ.
ಏರೋಪ್ಲೇನ್ ನೋಡಿದಾಗ.
ಆಗದು ಇನ್ನೂ ಚಿಕ್ಕದಾಗಿ ಕಾಣ್ತದೆ. ಎಷ್ಟು ಚಿಕ್ಕದಾಗಿ ಕಾಣ್ತದೆ ಅಂದರೆ, ಇಲ್ಲಿ ಎಷ್ಟು ದೊಡ್ಡದಾಗಿ ಕಾಣ್ತಿತ್ತೋ ಅದಕ್ಕೆ ವಿರುದ್ಧವಾಗಿ ಅತಿ ಸಣ್ಣದಾಗಿ ಕಾಣ್ತದೆ. ಅದೇ ವೃಕ್ಷ, ಆಬ್ಜೆಕ್ಟ್ is the same, ನೋಡುವಂತಹ ನಾನು ಸಹ same, subject is also the same, but with the distance and the angle of perception it becomes bigger or smaller. ಒಂದು ಸರ್ತಿ ದೊಡ್ಡದಾಗಿ ಕಾಣ್ತದೆ, ಒಂದು ಸರ್ತಿ ಸಣ್ಣದಾಗಿ ಕಾಣ್ತದೆ. ಅದರ ಕೆಳಗೆ ನಿಂತಾಗ ವೃಕ್ಷ ದೊಡ್ಡದು, ನಾನು ಚಿಕ್ಕವನು. ಆದ್ರೆ ಅದನ್ನ ಮೇಲಿನಿಂದ ನೋಡಿದಾಗ ವೃಕ್ಷ ಚಿಕ್ಕದು, ನಾನು ದೊಡ್ಡವನು. ಅದೇ ರೀತಿ ಸಮಸ್ಯೆಗಳು ಸಹ ನನ್ನ ಆತ್ಮಿಕ ಶಕ್ತಿಯನ್ನು ನಾನು ಹೆಚ್ಚು ಮಾಡಿಕೊಂಡಾಗ ಸಮಸ್ಯೆ ಏನು ದೊಡ್ಡದಲ್ಲ ಅನಿಸ್ತದೆ. ಆದರೆ ನಾನು ವ್ಯಕ್ತಿಗತವಾಗಿ ದುರ್ಬಲತೆಗಳಿಂದ ಚಿಕ್ಕವನಾದಾಗ ಸಮಸ್ಯೆಗಳು ದೊಡ್ಡದಾಗ್ತವೆ. ಫಾರ್ ಎಕ್ಸಾಂಪಲ್, ಇನ್ನೂ ಸಿಂಪ್ಲಿಫೈ ಮಾಡ್ಬೇಕಂದ್ರೆ, 20 ವರ್ಷದ ಹುಡುಗನಿಗೆ, ಯುವಕನಿಗೆ ನೆಗಡಿ, ಕೆಮ್ಮು, ಜ್ವರ ಬಂತಂದ್ರೆ ಅದೇನು ದೊಡ್ಡದಲ್ಲ, ಹೌದೇ?
ನಿಜ.
ಮತ್ತೆ ಹೇಳ್ತಾನೆ, ಇಲ್ಲ ನನಗೆ ರಜೆ ಇಲ್ಲ, ನಾನು ಹೋಗ್ಬೇಕು ಆಫೀಸ್ಗೆ ಅಂತಾನೆ. ಇಲ್ಲ ಇಲ್ಲ, ಪರೀಕ್ಷೆ ಟೈಮು, ನಾನು ಕ್ಲಾಸ್ ಮಿಸ್ ಮಾಡ್ಲಿಕ್ಕಾಗಲ್ಲ, ಹೋಗ್ಬೇಕು ನಾನು ಕಾಲೇಜಿಗೆ ಸ್ಕೂಲಿಗೆ ಅಂತಾನೆ. ಅದೇ 80 ವರ್ಷದ ಮುದುಕನಿಗೆ, ಅಜ್ಜನಿಗೆ ಕೆಮ್ಮು ಬಂತು, ನೆಗಡಿ ಬಂತು, ಜ್ವರ ಬಂತು ಅಂದ್ರೆ 8 ದಿನ ಹಾಸಿಗೆ ಬಿಟ್ಟು ಅಲ್ಲಿ ನೆಗಡಿ ಬಂತು, ನೆಗಡಿ ಬಂತು, ಕೆಮ್ಮು ಬಂತು, ಕೆಮ್ಮು ಬಂತು. ಏಕೆಂದರೆ 20 ವರ್ಷದ ಯುವಕನಲ್ಲಿ ಶಕ್ತಿ ಇದೆ, ರಕ್ತ ಬಿಸಿ ಇದೆ. 80 ವರ್ಷದ ಮುದುಕನಿಗೆ ಶಕ್ತಿ ಕಡಿಮೆ ಆಗ್ತಾ ಇದೆ, ಕ್ಷೀಣವಾಗ್ತಾ ಇದೆ. ಅದೇ ರೀತಿ ಅವನ ಆತ್ಮಶಕ್ತಿಯು ಸಹ ದಿನ ದಿನಕ್ಕೆ ದಿನ ದಿನಕ್ಕೆ ಕುಂಠಿತವಾಗ್ತಾ ಇದೆ, ಮನೋಬಲ ಕಡಿಮೆ ಆಗ್ತಾ ಇದೆ. ಆಗ ಅವನು ಆಶ್ರಯವನ್ನು, ಆಸರೆಯನ್ನು ಬಯಸ್ತಾನೆ. ಈ ಎರಡನ್ನ ನಾವು ನೋಡಿದಾಗ ಸಮಸ್ಯೆಗಳು ಸಹ ನಮ್ಮಲ್ಲೇ ಶಕ್ತಿ ಇತ್ತು ಅಂದರೆ ಸಮಸ್ಯೆಗಳು ದೊಡ್ಡವಲ್ಲ, ನಾವು ಆಂತರಿಕವಾಗಿ ದುರ್ಬಲರಾಗ್ತೀವಿ, ಗುಣಶಕ್ತಿಗಳಿಂದ ಇನ್ನೂ ಕ್ಷೀಣವಾಗ್ತಾ ಹೋಗ್ತೀವಿ ಅಂತಂದರೆ, ಅಥವಾ ನೈತಿಕ ಮಟ್ಟ ನಮ್ದು ಇಳೀತದಂದ್ರೆ, ಆ moral courage to face the situations or problems goes on decreasing and decreasing.
decreasing.
So there is a saying, I think you also know, take every day 4 gifts from God. 4 ಉಡುಗೊರೆಯನ್ನು ನೀನು ಭಗವಂತನಿಂದ ಕೇಳಿ ತೆಗೆದುಕೋ. ಒಂದು, a joy for every sorrow, first thing. Second thing, a key for every problem. Third thing, a light for every shadow. Fourth thing, a plan for every tomorrow. ಇಷ್ಟು ಸ್ಟೆಪ್ ವೈಸ್ ನಮ್ಮದು ಸಿಸ್ಟಮೆಟಿಕ್ ಆಗಿ ಶೆಡ್ಯೂಲ್ಡ್ ಪ್ರೋಗ್ರಾಮ್ ಇತ್ತು ಅಂದರೆ ನಮ್ಮ ಮುಂದೆ ಬರುವಂತಹ ಸಮಸ್ಯೆಗಳು ದೊಡ್ಡವಾಗಲ್ಲ. ದಿನ ದಿನಕ್ಕೆ ದಿನ ದಿನಕ್ಕೆ ಒಂದಿಲ್ಲ ಒಂದು ಸೊಲ್ಯೂಷನ್ ನಮಗೆ ಸಿಗ್ತಾನೆ ಹೋಗ್ತದೆ. ಏಕೆಂದರೆ solution is already hidden in the problem. We have to just manifest it or we have to discover it.